ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿಸ್ತೀರ್ಣ ಕಾರ್ಯಕ್ಕೆ ಇದೀಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಪಟ್ಟಣದಿಂದ ಹಾದು ಹೋಗುವ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ ರಸ್ತೆ ಅಗಲೀಕರಣಕ್ಕೆ ಮುಹೂರ್ತ ಫಿಕ್ಸ್ ಆಗಿ ಈಗಾಗಲೇ ಸರ್ವೆ ಕಾರ್ಯ ಚುರುಕಿನಿಂದ ಸಾಗಿದೆ. ಕಿಷ್ಕಿಂಧೆಯಿಂದ ರಸ್ತೆಯಲ್ಲಿ ಓಡಾಡುವುದೇ ಒಂದು ದುಸ್ತರವಾಗಿತ್ತು. ವಾಹನ ಸಂಚಾರ ದಟ್ಟಣೆ ಅತಿ ಹೆಚ್ಚಾಗಿ ಕಳೆದ ದಿನಗಳ ಹಿಂದೆ ಇತ್ತೀಚೆಗೆ ಖಾಸಗಿ ಮತ್ತು ಬೈಕ್ ನಡುವೆ ಭಯಾನಕ ಅಪಘಾತವೊಂದು ನಡೆದಿತ್ತು. ಈ ಘಟನೆಯ ಮನಗಂಡ ತಾಲೂಕು ಕ್ಷೇತ್ರದ ಶಾಸಕರು ಅಧಿಕಾರಿಗಳಿಗೆ ಒತ್ತಡದ ಏರಿದರ ಪ್ರತಿಫಲವಾಗಿ ಈಗ ಸರ್ವೆ ಕಾರ್ಯ ಚುರುಕಿನಿಂದ ಭರದಿಂದ ಸಾಗಿದೆ. ಹಾಗಾದರೆ ನಮ್ಮ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
69 ಅಡಿ ಆಕತ್ತಣ್ಣ, ಈ ಕಡೆಗೆ 69, ಆ ಕಡೆ 69. ಅಲ್ಲ, ಇವರು ಯಾವ ಟೀಮ್ ಬಂದತ್ತಲ್ಲ ಸರ್ವೆ ಯಾರು?
ಸರ್ವೆ ಟೀಮ್ ಬೆಂಗಳೂರು.
ಅವ್ರ ಹೆಸರು ಹೇಳು.
ಯಾರು?
ಟೀಮ್.
ನೈನ್ ಟೆಕ್ ಅಂತ.
ನೈನ್ ಟೆಕ್, ಅದೇ ಹಾಂ.
ಸರ್, ಎಷ್ಟು ಕೋಟಿಗೆ ಸರ್ ಇದಾಗಿರೋದು?
ಪಾಟೀಲ್ ಅಂತ.
ಪಾಟೀಲ್ ಅವರೊಬ್ಬ.
ಟೆಂಡರ್ ಆಗಿದ್ದು ಎಷ್ಟು ಆಯ್ತು?
ಯಾವುದು? ಟೆಂಡರ್ 20 ಕೋಟಿ ಆಗಿದೆ.
20 ಕೋಟಿ. ಈಗ ಮಾರ್ಕ್ ಸ್ಟಾರ್ಟ್ ಮಾಡಿ.
ಮಾಡೋದು ಮಾಸ್ಟರ್ ಪ್ಲಾನ್ ಪ್ರಕಾರ ಮಾಡ್ತೀವಿ. ಸೋಮವಾರ DC ಸಾಹೇಬ್ರು ಬರ್ತಾರೆ.
ಅಲ್ಲ ಸಾ, ನೀವು ಸ್ಟೇಟ್ಮೆಂಟ್ ಕೊಡ್ರಿ ಅಂತ ಹೇಳ್ತಿಲ್ಲ, ಎಲ್ಲಿಂದ ಎಲ್ಲಿವರೆಗೆ?
ಎಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಇಂದ ಚಳ್ಳಕೆರೆ ಗೇಟ್.
ಹಂಗೆ ಹೇಳ್ರಿ.
ಅಂಬೇಡ್ಕರ್ ಸರ್ಕಲ್ ಪೂರಾ ಸರ್ಕಲ್ ಬಂತು ಅಲ್ಲಿಂದ.
DC ಬಂದ ಬೇರೆ ಮಾಹಿತಿ ಹೇಳ್ರಿ.
ಆಯ್ತು.
ಇವತ್ತಿಂದ ಹೇಳ್ರಿ ಇವಾಗ.
ಇವತ್ತಿಂದ ಇಲ್ಲಿಂದ ಅಲ್ಲಿವರೆಗೂ ಮಾರ್ಕ್ ಮಾಡ್ತೀವಿ.
ಎರಡು ಕಡೆನೂ ಎಷ್ಟು ಸರ್? ಎಷ್ಟಡಿ ಎಷ್ಟಡಿ ಈ ಕಡೆ ಎಷ್ಟು?
69 ಅಡಿ, 69 ಅಡಿ ಬರುತ್ತೆ.
ಎರಡು ಕಡೆ.
ರಸ್ತೆವರೆಗೆ ಅಲ್ಲಿ.
ಚಳ್ಳಕೆರೆ ಗೇಟ್.
ಅಂಬೇಡ್ಕರ್ ಸರ್ಕಲ್ ಇಂದ ಚಳ್ಳಕೆರೆ ರಸ್ತೆ.
ಹೌದು, ಟೋಟಲ್ 1.35 ಕಿಲೋಮೀಟರ್ ಬರುತ್ತೆ.
ನೀವೇನು ಪಟ್ಟಣ ಪಂಚಾಯತಿ ಸಹಯೋಗ ಮತ್ತೆ ಈಗ PWD.
ಎಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಂಡೆ ಮಾಡ್ತೀವಿ.
PWD ಮತ್ತೆ
ಎಲ್ಲ ಇಲಾಖೆ ಸಹಯೋಗದೊಂದಿಗೆ.